Keladi ಅರಸರ ಲಾಂಛನ ಗಂಡೆಬೇರುಂಡ. ಗಂಡೆಬೇರುಂಡ ಅಂತಂದ ತಕ್ಷಣ ಈ ಮೈಸೂರು ಎಲ್ಲ ಇದೆಯಲ್ಲ ಆ ಥರದ್ದಲ್ಲ ಇದು. ಇದು ವಾಸ್ತುಪುರುಷ ಅಂತ ಹೇಳ್ತಾರೆ.
ಹ್ಮ್ ಹೌದು.
ಅಂದರೆ ಈಗ ಮನೆಗೆ ಫೌಂಡೇಶನ್ನು ಫೌಂಡೇಶನ್ ಗಟ್ಟಿ ಆದರೆ ಮನೆ ಗಟ್ಟಿಯಾಗಿರುತ್ತೆ.
ಹ್ಮ್ ಹ್ಮ್
ಈ ಸ್ಕೇಲ್ ಇದೆಯಲ್ಲ, ಇದು ಭಾಳ ಇಂಪಾರ್ಟೆಂಟ್ ನಿಮಗೆ. ತೂಕ ಸ್ಕೇಲ್ ನಾವು ಇಂಜಿನಿಯರಿಂಗ್ ಇದ್ರೊಳಗೆ ನೋಡ್ತೀವಲ್ಲ, ಇದಕ್ಕೆ ಕಣ್ಣು ದೃಷ್ಟಿ ಗಣಪತಿ ಅಂತೇಳಿ ಕರೀತಾರೆ.
ಹ್ಮ್ ಹೌದಾ?
ಅಂದರೆ ನೀವು ಅದ್ರ ಹತ್ತಿರ ಹೋಗಿ ನೋಡಿದರೆ ಮಾತ್ರ ಗೊತ್ತಾಗುತ್ತೆ.
ಹಾ ಹಾ ಹೌದು.
ಈ ದೂರ ಸುಮ್ಮನೆ ಜನರಲಾಗಿ ಹೋದರೆ ಗೊತ್ತಾಗಲ್ಲ ಅದು ಗಣಪತಿ ಅಂತ.
ಹೌದೌದು.
ಗ್ರಹಣ ಕಾಲದಲ್ಲಿ ಇಂಟರ್ ಕೋರ್ಸ್ ಮಾಡಿದರೆ ಏನು ದೋಷ, ಅದನ್ನು ಇಲ್ಲಿ ತೋರಿಸ್ತಾರೆ
ಹ್ಮ್ ಹ್ಮ್
ಶಿಲ್ಪದಲ್ಲಿ.
ಹೇಗೆ ಹೇಳಿ ಸರ್, ಯಾವ ರೀತಿ ಹೇಳ್ಬೋದು?
ಅವನು ನೋಡಿ, ಇದು ಗ್ರಹಣ ಗ್ರಹಣದ ಚಿತ್ರ ಇದು. ಇಲ್ಲಿ Keladi ಅರಸರ ಎಲ್ಲ ನಾಣ್ಯಗಳಲ್ಲಿ ಈ ಚಿತ್ರವನ್ನು ನೋಡ್ತೀವಿ ನಾವು. ಬಹಳ ವಿಶೇಷ ಇಲ್ಲಿ ನೋಡಬೇಕಾಗಿರುವಂಥದ್ದು. ಎಲ್ಲ ಈ ಲೈನಲ್ಲಿ ಫುಲ್ ವಾದ್ಯಗೋಷ್ಠಿಯನ್ನು ಮಾಡಿದ್ದಾರೆ.